ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರು ಹೊಳಿಸಾಲ, ಹೊನ್ನ ಬಿತ್ಯಾರು ಹೊಳಿಸಾಲ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರು ಹೊಳಿಸಾಲ, ಹೊನ್ನ ಬಿತ್ಯಾರು ಹೊಳಿಸಾಲ. ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾನಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾನಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರ್ಕಾರವೆಲ್ಲ ನಡಗೀತು, ಸರ್ಕಾರವೆಲ್ಲ ನಡಗೀತು. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರು ಹೊಳಿಸಾಲ, ಹೊನ್ನ ಬಿತ್ಯಾರು ಹೊಳಿಸಾಲ. ಬೆಳೆಯಾಗೆ ಬಂದೈತೆ ಬಸವಣ್ಣನ ದಯದಿಂದ, ಬೆಳೆಯಾಗೆ ಬಂದೈತೆ ಬಸವಣ್ಣನ ದಯದಿಂದ, ಮಧುರ ಜಾತ್ರೆಗೆ ಹೋಗ್ತೀನಿ, ಮಧುರ ಜಾತ್ರೆಗೆ ಹೋಗ್ತೀನಿ ನಿಮಗಾಗಿ, ಮಧುರ ಜಾತ್ರೆಗೆ ಹೋಗ್ತೀನಿ ನಿಮಗಾಗಿ, ಹುರ್ಗೆಜ್ಜೆ ಗಂಟೆ ತರುತ್ತೀನಿ, ಹುರ್ಗೆಜ್ಜೆ ಗಂಟೆ ತರುತ್ತೀನಿ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರು ಹೊಳಿಸಾಲ, ಹೊನ್ನ ಬಿತ್ಯಾರು ಹೊಳಿಸಾಲ. ಆ ವರ್ಷ ಹಂಗತು ಈ ವರ್ಷ ಹಿಂಗತು, ಮುಂದಿನ ವರುಷ ಬೆಳೆ ಬರಲು. ಆ ವರ್ಷ ಹಂಗತು ಈ ವರ್ಷ ಹಿಂಗತು, ಮುಂದಿನ ವರುಷ ಬೆಳೆ ಬರಲು, ಮುಂದಿನ ವರುಷ ಬೆಳೆ ಬರಲು ಬಸವಣ್ಣ, ಮುಂದಿನ ವರುಷ ಬೆಳೆ ಬರಲು ಬಸವಣ್ಣ, ಕೊಳ್ಳಗ ಬಂಗಾರದ ಸಿರಿಗೆಜ್ಜೆ, ಕೊಳ್ಳಗ ಬಂಗಾರದ ಸಿರಿಗೆಜ್ಜೆ.
ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರು ಹೊಳಿಸಾಲ, ಹೊನ್ನ ಬಿತ್ಯಾರು ಹೊಳಿಸಾಲ. ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಅಪ್ಪ ಕಳಸವನೇ ಹೊಸ ತೇರು, ಅಪ್ಪ ಕಳಸವನೇ ಹೊಸ ತೇರು, ಅಪ್ಪ ಕಳಸವನೇ ಹೊಸ ತೇರು ಬರುವಾಗ, ಅಪ್ಪ ಕಳಸವನೇ ಹೊಸ ತೇರು ಬರುವಾಗ, ಆಕಾಶದ ಗಂಟೆ ನುಡಿದಾವೋ, ಆಕಾಶದ ಗಂಟೆ ನುಡಿದಾವೋ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿಕೋಲು, ಬಂಗಾರದ ಸೆಡ್ಡೆ ಬಲಗೈಲಿ, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಬಂಗಾರದ ಸೆಡ್ಡೆ ಬಲಗೈಲಿ ಹಿಡಿಕೊಂಡು, ಹೊನ್ನ ಬಿತ್ಯಾರೋ ಹೊಳಿಸಾಲ, ಹೊನ್ನ ಬಿತ್ಯಾರೋ ಹೊಳಿಸಾಲ. ನಮಸ್ಕಾರ ಎಲ್ಲರಿಗೂ.
ನಿಮ್ಮ ಹೆಸರು ಹೇಳಿ.
ಬಸವರಾಜ ಬಿ ಸಂಗಮ್, ಬಸವನ ಬಾಗೇವಾಡಿ.